ಬಂದ್ವಿ ಧರ್ಮಸ್ಥಳಕ್ಕೆ, ಊಟಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಬೇಗ ದರ್ಶನಕ್ಕೆ ಹೋಗಬೇಕು, ಹಾಗಾಗಿ ಊಟ ಮಾಡೋಕ್ಕೆ ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎರಡು ಚಾನಲ್ಲಿಗೂ ಇವತ್ತು ವಿಡಿಯೋ ಹಾಕೋಕ್ಕಾಗಿರಲಿಲ್ಲ, ಯಾಕಂದರೆ ನಾವು ಇವತ್ತು ಧರ್ಮಸ್ಥಳ ಬಂದ್ವಿ. ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ ಆಯಿತು, ಹೇಗೆ ಬಂದ್ವಿ ಅಂತ ಹೇಳ್ಬಿಟ್ಟು ಈ ವ್ಲಾಗಲ್ಲಿರುತ್ತೆ. ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ನನ್ನ ಫಾಲೋವರ್ಸು ಯಾರೆಲ್ಲ ಇದ್ದೀರಾ ಅವರಿಗೆಲ್ಲರಿಗೂ ಒಂದು ಯೂಸ್ಫುಲ್ ವಿಡಿಯೋನೇ ಅಂತ ಹೇಳ್ಬೋದು. ಇದು ನಾವು ನಮ್ಮ ಊರು ಆನಂದಪುರದಿಂದ ನಂಗೆ ವಿಡಿಯೋ ಮಾಡೋಕ್ಕಾಗಿಲ್ಲ. ನಾವು ಶಿವಮೊಗ್ಗ ಬಸ್ ಸ್ಟ್ಯಾಂಡ್ ಬಂದ ತಕ್ಷಣ ಅಲ್ಲಿಂದ ವಿಡಿಯೋ ಮಾಡ್ಕೊಂಡಿದ್ದೀನಿ. ನಾವೀಗ ಶಿವಮೊಗ್ಗ ಬಂದ್ವಿ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೋಸ್ಕರ ಹೋಗ್ತಾ ಇದ್ವಿ. ಗೌರ್ಮೆಂಟ್ ಬಸ್ ಆದರೆ ಚೆನ್ನಾಗಾಗುತ್ತೆ, ಫ್ರೀ ಇರುತ್ತೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ನಾವು ಪ್ರತಿ ವರ್ಷ ಶಿವಮೊಗ್ಗ ಬಂದುಬಿಟ್ಟು ಕಡೂರು ಬೀರೂರು ಮೇಲೇ ಹೋಗ್ತೀವಿ. ನಮ್ಮೂರಿಂದನೂ ಡೈರೆಕ್ಟ್ ತೀರ್ಥಹಳ್ಳಿ ಮೇಲೆ ಹೋಗೋ ಬಸ್ ಇದೆ, ಆದರೆ ಅದು ಟೈಮಿಂಗ್ಸ್ ಅಷ್ಟೇ. ನೋಡಿ ಶಿವಮೊಗ್ಗ ಗೌರ್ಮೆಂಟ್ ಬಸ್ ಸ್ಟ್ಯಾಂಡು ತುಂಬ ಚೆನ್ನಾಗಿದೆ ಮಾತ್ರ. ಇಲ್ಲಿ ಬರುವಾಗ ನಾವು ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿತ್ತು. ಬೆಳಗ್ಗೆ ನಂಗೆ ಸ್ವಲ್ಪ ಸಂಘಗಳೆಲ್ಲ ಇತ್ತು, ಅದನ್ನೆಲ್ಲ ಕರೆಕ್ಟಾಗಿ ದುಡ್ಡೆಲ್ಲ ಕೊಟ್ಟು ಬರೋಷ್ಟೊತ್ತಿಗೆ ಮಧ್ಯಾಹ್ನ ಹನ್ನೆರಡು ಗಂಟೆ ಆಯಿತು. ನಮಗೆ ಪೂಜೆ ಅಂತಂದರೆ ನಾಳೆ ಮಂಗಳವಾರ ದಿವಸ ಇದೆ, ಹಾಗಾಗಿ ನಾವು ಸೋಮವಾರನೇ ಬಂದ್ವಿ. ನೋಡ್ತಾ ಇರ್ಬೋದು ಶಿವಮೊಗ್ಗ ಬಸ್ ಸ್ಟ್ಯಾಂಡ್ ಇದು. ನಾಳೆ ನನ್ನ ಮಗನ ಬರ್ತಡೇ ಆಗಿರೋದ್ರಿಂದ ನಾವು ಪ್ರತಿ ವರ್ಷವೂ ಧರ್ಮಸ್ಥಳದಲ್ಲೇ ಪೂಜೆ ಮಾಡಿಸೋದ್ರಿಂದ ನಾವು ಹಾಗಾಗಿ ಇವತ್ತು ಸೋಮವಾರ ಐದನೇ ತಾರೀಕೆ ಧರ್ಮಸ್ಥಳಕ್ಕೆ ಹೊರಟ್ವಿ. ಬಸ್ ಅಂತೂ ಫುಲ್ ಫ್ರೀಯಾಗಿತ್ತು, ಆರಾಮಾಗಿ ಬಂದ್ವಿ. ಏನೆಲ್ಲ ಆಯಿತು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಫ್ರೆಂಡ್ಸ್ ನೋಡಿ, ಈಗ ಬಸ್ಸನ್ನು ಬಂದ ತಕ್ಷಣವೇ ಬಸ್ ಸಿಕ್ತು, ವೆಯ್ಟ್ ಮಾಡಲಿಲ್ಲ. ಇದು ಧರ್ಮಸ್ಥಳಕ್ಕೆ ಹೋಗೋ ಬಸ್ಸು, ನೋಡ್ತಾ ಇರ್ಬೋದು. ತುಂಬ ಆರಾಮಾಗಿ ಚೆನ್ನಾಗಿ ಬಂದ್ವಿ, ಯಾವುದೇ ಥರ ರಶ್ ಇರಲಿಲ್ಲ, ಏನಿಲ್ಲ, ಆರಾಮಾಗಿ ಬಂದ್ವಿ. ಡ್ರೈವರು ಕಂಡಕ್ಟ್ರು ತುಂಬ ಒಳ್ಳೆಯವರಾಗಿದ್ದರು, ತುಂಬ ಚೆನ್ನಾಗಿ ಸಮಾಧಾನದ ರೆಸ್ಪಾನ್ಸ್ ಮಾಡ್ತಿದ್ರು. ನೋಡ್ತಾ ಇರ್ಬೋದು, ಅಷ್ಟೊಂದು ರಶ್ ಏನಿರಲಿಲ್ಲ. ನಾವು ಬಂದಿದ್ದು ಗೊತ್ತಾಗಿಲ್ಲ, ತುಂಬ ಚೆನ್ನಾಗಿ ಬಂದ್ವಿ. ಘಾಟ್ ಸೆಕ್ಷನಲ್ಲಿ ಮಾತ್ರ ಸ್ವಲ್ಪ ವಾಮಿಟಿಂಗ್ ಆಯಿತು, ಗೊತ್ತಿಲ್ಲ ಯಾಕಂತೇಳಿ. ಸ್ವಲ್ಪ ಘಾಟ್ ಸೆಕ್ಷನ್ ತುಂಬ ಹಾಗೆ ಅಲ್ವಾ ಆಗೋದು. ನಾನು ಯಾವಾಗಲೂ ವಾಮಿಟಿಂಗ್ ಮಾತ್ರೆ ತಗೊಳ್ತಿದ್ದೆ, ಇವತ್ತು ತಗೊಂಡಿರಲಿಲ್ಲ. ಹಾಗಾಗಿ ನೋಡ್ತಾ ಇರ್ಬೋದು, ಈಗ ನಮ್ಮ ಮನೆಯವರು ಮತ್ತು ನನ್ನ ಮಗ ಅವರು ಅಲ್ಲಿ ಒಂದು ಡಾಬಾ ಇತ್ತು, ಅಲ್ಲಿ ಊಟ ಮಾಡಿದ್ರು. ನಾನು ಮನೆಯಿಂದನೇ ಪಲಾವ್ ತಗೊಬಂದಿದ್ದೆ, ಅದನ್ನೇ ತಿಂದೆ. ಹಾಗೆ ಬಸ್ಸಲ್ಲಿ ಒಂದು ಫುಲ್ಲು ಒಂದು ಶಿಕಾರಿಪುರದ ಹತ್ರ ಯಾವುದೋ ಹಳ್ಳಿಯಿಂದ ಒಂದು ಫ್ಯಾಮಿಲಿ ಫುಲ್ ಬಂದಿದ್ದರು. ಅವರು ರೊಟ್ಟಿ ಪಲ್ಯ ಎಲ್ಲ ಮಾಡ್ಕೊಬಂದಿದ್ರು. ಅವರು ನನಗೆ ತುಂಬ ಒತ್ತಾಯ ಮಾಡಿ ಕೊಟ್ಟರು. ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಕಾಳು ಪಲ್ಯಗಳು ರೊಟ್ಟಿ ಎಲ್ಲ ಮಾಡ್ಕೊಂಬಂದಿದ್ರು, ತುಂಬ ಚೆನ್ನಾಗಿತ್ತು. ಹೋಟ್ಲು ಊಟಕ್ಕಿಂತನೂ ಅದೇ ಚೆನ್ನಾಗಿತ್ತು ಅನ್ನಿಸ್ತು. ಈ ರೋಡ್ ಬಂದು ಕಡೂರು ಮತ್ತು ಬೀರೂರು ಮಧ್ಯದಲ್ಲಿ. ಇನ್ನು ಧರ್ಮಸ್ಥಳಕ್ಕೆ ಐವತ್ತು ಕಿಲೋಮೀಟ್ರ್ ಇದೆ ಅಂತ ಹೇಳ್ತಾಯಿದ್ರು. ಸಂಜೆ ಏಳು ಗಂಟೆ ಆಗೋಷ್ಟರಲ್ಲಿ ನಾವು ಧರ್ಮಸ್ಥಳದಲ್ಲಿದ್ವಿ. ತುಂಬ ಚೆನ್ನಾಗಿ ಅಂದರೆ ಈಗ ನಾವು ಊಟದ ನಂತರ ಒಂದು ಚಿಕ್ಕ ಘಾಟ್ ಸೆಕ್ಷನ್ ಇದೆ, ಅದಾದಮೇಲೆ ಧರ್ಮಸ್ಥಳ. ನೋಡಿ ಧರ್ಮಸ್ಥಳ ಬಂದೇ ಬಿಡ್ತು.
ಧರ್ಮಸ್ಥಳ ಬರ್ತಿದ್ದಂಗೆ ಮನಸ್ಸಿಗೆ ಅದೆಷ್ಟು ಸಮಾಧಾನ, ಖುಷಿ ಅಂದರೆ, ನನಗೆ ಸ್ವಲ್ಪ ಕೋಲ್ಡ್ ಆದಂಗೆ ಅನಿಸಿತ್ತು. ಆದರೆ ಇಲ್ಲಿಗೆ ಬಂದಮೇಲೆ ಅದು ಹೋಗೇ ಮಾಯ ಆಗೇ ಬಿಡ್ತು. ಹಾಗೆ ನಾವು ಇನ್ನೂ ರೂಮು ಎಲ್ಲ ಮಾಡಿಬಿಟ್ಟು ನೆಕ್ಸ್ಟು ಊಟಕ್ಕೆ ಹೋಗೋ ಟೈಮ್ ಆಗಿತ್ತು. ಏಳು ಗಂಟೆ ಆಗಿರೋದ್ರಿಂದ ಊಟಕ್ಕೆ ಹೋಗೋ ಟೈಮೇ ಅಲ್ವಾ. ಮತ್ತು ನಾವು ಇವತ್ತು ಸಂಜೆನೇ ನಾವು ಊಟನ ಮಾಡ್ಕೊಳ್ತೀವಿ ದೇವಸ್ಥಾನದಲ್ಲಿ. ನಾಳೆ ಮತ್ತೆ ನಾವು ಧರ್ಮಸ್ಥಳದಲ್ಲಿ ದರ್ಶನ ಮಾಡಿಬಿಟ್ಟು ಪೂಜೆ ಎಲ್ಲ ಆದಮೇಲೆ ಸುಬ್ರಹ್ಮಣ್ಯಕ್ಕೆ ಹೋಗ್ತೀವಿ. ಮಧ್ಯಾಹ್ನ ಸುಬ್ರಹ್ಮಣ್ಯದಲ್ಲೇ ಊಟ ಮಾಡ್ತೀವಿ. ನಾಳೆ ನಾವು ಇಲ್ಲೇ ಉಳಿದ್ರೆ ಸಂಜೆ ಧರ್ಮಸ್ಥಳದಲ್ಲೇ ಮತ್ತೆ ಊಟ ಮಾಡ್ತೀವಿ. ಇಲ್ಲ ಅಂತಂದರೆ ಊರಿಗೆ ಹೋಗ್ತೀವಿ. ನೋಡಬೇಕು ಏನಾಗತ್ತೆ ಅಂತ, ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಹಾಗೆ ವಿಡಿಯೋನ ನೋಡಿ ಫ್ರೆಂಡ್ಸ್. ನಾಳೆನೂ ಸಹಿತ ನಾವು ದರ್ಶನ, ದೇವಸ್ಥಾನ ಇಡೀ ದಿನದ ವ್ಲಾಗ್ ಇರುತ್ತೆ. ಹಾಗೆ ನಾವು ಇಲ್ಲಿ ವೈಶಾಲಿ ರೂಮ್ಗೆ ಬಂದ್ವಿ. ನಾವು ಎರಡು ಮೂರು ವರ್ಷದಿಂದ ವೈಶಾಲಿಯಲ್ಲೇ ರೂಮ್ ಮಾಡ್ತಾಯಿದ್ದೀವಿ. ಹಾಗಾಗಿ ಇಲ್ಲೇ ರೂಮ್ ಕೊಟ್ಟರು. ಫಸ್ಟು ನಾವು ಸಾಕೇತದಲ್ಲಿ ಮಾಡ್ತಿದ್ವಿ. ಈಗ ಎರಡು ಮೂರು ವರ್ಷದಿಂದ ಅಂದರೆ ನಮ್ಮ ಭಾವ, ನಮ್ಮ ಅತ್ತೆ ಇವರೆಲ್ಲ ಬರ್ತಿದ್ರು. ಎಲ್ಲರಿಗೂ ಅಂತೇಳಿ ಈ ರೂಮ್ ಮಾಡ್ತಾಯಿದ್ವಿ. ಈ ಸತಿ ನಮಗೆ ಇದೇ ರೂಮನ್ನೇ ಕೊಟ್ಟರು. ರೂಮ್ ಮಾತ್ರ ತುಂಬ ಚೆನ್ನಾಗಿತ್ತು. ನಾವು ಸಹ ಫ್ರೆಶ್ ಅಪ್ ಆಗಿ ಇನ್ನು ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ವಿ. ಇನ್ನು ಊಟ ಮಾಡ್ಕೊಂಬಂದು ರೆಸ್ಟ್ ಮಾಡಿದ್ರೆ ಬೆಳಗ್ಗೆ ಬೇಗ ಪೂಜೆಗೆ ಹೋಗ್ಬೋದಲ್ವ. ಈಗಂತೂ ಧನುರ್ಮಾಸ, ಬೆಳಗ್ಗೆ ಬೇಗ ಪೂಜೆಗೆ ಹೋದರೆ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಬೇಗನೂ ಪೂಜೆ ಮುಗಿದ್ರೆ ಮತ್ತೆ ಅಷ್ಟೊಂದು ಸುಸ್ತಾಗಲ್ಲ. ನಾವು ಪೂಜೆಗೆ ಲೇಟಾಗಿ ಹೋದರೆ ಮತ್ತೆ ರಶ್ಶು ಜಾಸ್ತಿ ಆಗುತ್ತೆ, ಸುಸ್ತಾಗುತ್ತೆ. ಹಾಗಾಗಿ ಮತ್ತೆ ಸುಬ್ರಹ್ಮಣ್ಯಕ್ಕೆಲ್ಲ ಹೋಗೋಕ್ಕಿರೋದ್ರಿಂದ ನಾವು ಯಾವಾಗಲೂ ಅಷ್ಟೇ ಬೆಳಗ್ಗೆ ಬೇಗನೆ ದರ್ಶನ, ಒಂಬತ್ತು ಗಂಟೆ ಒಳಗಡೆನೆ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟು ನಾವು ಸುಬ್ರಹ್ಮಣ್ಯಕ್ಕೆ ಹೋಗಿ ಇನ್ನು ಎಕ್ಸ್ಟ್ರಾ ಯಾವುದಾದ್ರೂ ದೇವಸ್ಥಾನ ಇದ್ದರೆ ಹೋಗ್ತೀವಿ. ರೂಮೆಲ್ಲ ತುಂಬ ಚೆನ್ನಾಗಿ ಕ್ಲೀನಾಗಿ ಇತ್ತು, ತುಂಬ ಖುಷಿ ಆಯಿತು. ಹಾಗಾಗಿ ಇದೇ ರೂಮನ್ನೇ ಇರಲಿ ಅಂತೇಳಿ ಬುಕ್ ಮಾಡ್ಕೊಂಡ್ವಿ. ಮತ್ತು ಇವತ್ತು ಸೋಮವಾರ ಸಂಜೆ ಆಗಿರೋದ್ರಿಂದ ಅಷ್ಟೊಂದು ರಶ್ ಇರಲ್ಲ, ಹೋಗ್ತಾ ಇರ್ತಾರೆ. ಅಂದರೆ ಭಾನುವಾರ ಬಂದರೆ ರಶ್ ಇರುತ್ತೆ. ಈಗ ನಾಳೆ ಅಂಗಾರಕ ಸಂಕಷ್ಟಿ ಇದೆ, ಹಾಗಾಗಿ ಸ್ವಲ್ಪ ರಶ್ ಇತ್ತು. ಈಗ ಶಬರಿಮಲೆ ಮಾಲೆ ಹಾಕೋಕ್ಕೆ ಹಾಕಿರ್ತಾರಲ್ಲ ಅವರೆಲ್ಲ ಇರ್ತಾರೆ ತುಂಬ ಜನ. ಮತ್ತು ಓಂ ಶಕ್ತಿ ಮಾಲೆ ಹಾಕ್ತಾರಲ್ವ ಅವರು ಸಹ ಇರ್ತಾರೆ. ಹಾಗಾಗಿ ರಶ್ಶು ಅಂತಲೂ ಇಲ್ಲ, ಫ್ರೀ ಅಂತಲೂ ಇಲ್ಲ, ಸಮಾನ ಇರುತ್ತೆ. ಆದರೆ ಮದುವೆ ಸೀಸನ್ ಈಗ ಆಗಿರೋದಿಲ್ಲ ನೋಡಿ. ನಮ್ಮ ರೂಮು, ನಾವು ಮಾಡಿರೋ ರೂಮ್ ಎದುರುಗಡೆ ವ್ಯೂ ಈ ಥರ ಇತ್ತು. ನಾವು ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ರೂಮ್ ಬಾಗ್ಲಾಕ್ತಾಯಿದ್ರು ನಮ್ಮ ಮನೆಯವರು, ನಮ್ಮ ಮಗ. ಇನ್ನು ನಾವು ಬಂದ್ವಿ, ನೋಡ್ತಾ ಇರ್ಬೋದು. ಈಗಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದು ಅಂಗಡಿಗಳಂತೂ ಸಖತ್ತಾಗಿದ್ವು, ಎಲ್ಲ ಏನು ಬೇಕಾದರೂ ತೊಗೋಬೋದು, ಅಷ್ಟು ಚೆನ್ನಾಗಿತ್ತು.
ಬಂದ್ವಿ ಧರ್ಮಸ್ಥಳಕ್ಕೆ, ಊಟಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ.
ಹಾಗೆ ರೋಡು ಎಲ್ಲ ಸಖತ್ತಾಗಿ ಕ್ಲೀನಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಬೆಳಗ್ಗೆ ಬೇಗ ದರ್ಶನಕ್ಕೆ ಹೋಗ್ಬೇಕು, ಹಾಗಾಗಿ ಊಟ ಮಾಡಕ್ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ.
ವರ್ಷಕ್ಕಿಂತ ವರ್ಷಕ್ಕೆ ಇಂಪ್ರೂವ್ಮೆಂಟ್ ಆಗ್ತಾನೇ ಇದೆ, ತುಂಬ ಚೆನ್ನಾಗಿದೆ.
ನೋಡಿ ಚೆನ್ನಾಗಿದೆ.
ಮೊದಲೆಲ್ಲ ರೋಡ್ ಸೈಡಲ್ಲೆಲ್ಲ ಇಟ್ಕೊಳ್ತಿದ್ರು ಚಿಕ್ಕ ಪುಟ್ಟ ಅಂಗಡಿಗಳು, ಈಗ ಅದು ಯಾವುದೂ ಇಲ್ಲ, ಎಲ್ಲ ಕಾಂಪ್ಲೆಕ್ಸ್ ಒಳಗಡೆನೆ. ನೀವು ನೋಡ್ತಾ ಇದ್ದೀರಲ್ವ, ಆಗಲೇ ನಾವು ದೇವಸ್ಥಾನಕ್ಕೆ ಬಂದ್ವಿ. ನಾವು ಇವಾಗೇನು ದರ್ಶನಕ್ಕೆ ಹೋಗೋದಿಲ್ಲ. ನೋಡ್ತಾ ಇರ್ಬೋದು ದರ್ಶನಕ್ಕೆ ಹೋಗೋರು ಎಷ್ಟು ರಶ್ ಇದ್ದಾರೆ ಅಂತ.
ಓಂ ಶಕ್ತಿ ಅವ್ರು ಸುಮಾರು ಜನ
ಏಳು ಮುಕ್ಕಾಲು ಎಂಟು ಗಂಟೆನೇ ಆಗಿತ್ತು, ಆದರೂ ಎಷ್ಟು ರಶ್ ಇದೆ ನೋಡಿ ಮಂಜುನಾಥ ಸ್ವಾಮಿನ ನೋಡೋದಕ್ಕೆ. ನಾವು ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಊಟಕ್ಕೆ ಹೋಗ್ತಾಯಿದ್ವಿ. ಊಟಕ್ಕೆ ಈ ಕಡೆ ಹೋಗಬೇಕು.
ಯಾಕಂದರೆ ಇವತ್ತು ರಾತ್ರಿಯೇ ನಾವು ಊಟ ಮುಗಿಸ್ಕೊಂಡ್ರೆ ನಾಳೆ ಮತ್ತೆ ದರ್ಶನ ಮಾಡಿ ಆರಾಮಾಗಿ ಸುಬ್ರಹ್ಮಣ್ಯಕ್ಕೆ ಹೋಗ್ಬೋದು. ಮತ್ತು ಸುಬ್ರಹ್ಮಣ್ಯದಲ್ಲೂ ಸಹಿತ ಪ್ರಸಾದನ ನಾವು ತೊಗೊಬೋದು ಅಂತೇಳಿ ಇವತ್ತೇ ನಾವು ಯಾವಾಗಲೂ ಅಷ್ಟೇ ಬಂದಿದ್ದ ದಿನ ರಾತ್ರಿಯೇ ಪ್ರಸಾದವನ್ನು ತಗೊಂಡ್ಬಿಡ್ತೀವಿ. ಹಾಗಾಗಿ ನೆಕ್ಸ್ಟ್ ಡೇ ಆರಾಮಾಗಿ ನಾವು ದರ್ಶನ ಪೂಜೆ ಮಾಡ್ಕೊಬೋದು. ಹಾಗೆ ನಾಳೆ ನನ್ನ ಮಗನ ಬರ್ತಡೇ ಇರೋದ್ರಿಂದ ನಾವು ಪ್ರತಿ ವರ್ಷ ಧರ್ಮಸ್ಥಳಕ್ಕೆ ಬರ್ತೀವಿ. ಧರ್ಮಸ್ಥಳ ಸುಬ್ರಹ್ಮಣ್ಯ ಎರಡೂ ದೇವಸ್ಥಾನದಲ್ಲೂ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಹಾಗಾಗಿ ನಮಗೆ ಈಗ ಹದಿನಾರು ವರ್ಷ ಆಗಿ ಹದಿನೇಳನೇ ವರ್ಷ ನನ್ನ ಮಗ ಚಿಕ್ಕವನಿಗೆ ಪ್ರೀತಮ್ಗೆ. ಈಗ ನೋಡ್ತಾ ಇರ್ಬೋದು ಪ್ರಸಾದ ಅಂದರೆ ಊಟ ಮಾಡೋಣ ಅಂತ ಬಂದ್ವಿ. ಎಷ್ಟು ಚೆನ್ನಾಗಿ ವ್ಯವಸ್ಥೆ ಇದೆ ನೋಡಿ. ಹಾಗೆ ಈಗ ಮೇಲೆ ಕುತ್ಕೊಂಡು ಊಟ ಮಾಡೋ ರೀತಿಯೇ ವ್ಯವಸ್ಥೆ ಮಾಡಿದ್ದಾರೆ. ಮೊದಲು ಕೆಳಗಿತ್ತು, ಈಗ ಪ್ರತಿಯೊಬ್ಬರಿಗೂ ಮೇಲೆ ಕುತ್ಕೊಂಡು ಮತ್ತು ತಟ್ಟೆ ತುಂಬ ಚೆನ್ನಾಗಿದೆ. ಪ್ರಸಾದ ಅಂದ್ರೇ ಅಷ್ಟೇ ಒಂದು ಹಾಗೆ ಅಲ್ವಾ, ಎಷ್ಟು ಚೆನ್ನಾಗಿತ್ತು ಅಂದರೆ ಪಾಯಸ ಮತ್ತು ಒಂದು ಪಲ್ಯ ಮತ್ತು ಅನ್ನ ಸಾಂಬಾರಿರುತ್ತೆ. ನಾವು ಒಂದು ತೃಪ್ತಿಯಿಂದ ಊಟ ಮಾಡ್ಬೋದು. ನಾವು ಮನೇಲಿ ನಾವು ಎಷ್ಟೇ ಚೆನ್ನಾಗಿ ಅಡುಗೆ ಮಾಡಿಸ್ಕೊ ಮಾಡ್ಕೊಂಡು ಊಟ ಮಾಡಿದ್ರು ತೃಪ್ತಿ ಅನಿಸಲ್ಲ. ದೇವಸ್ಥಾನದಲ್ಲಿ ಪ್ರಸಾದ ಅಂದರೆ ಅಷ್ಟೇ ಒಂದು ಬೆಲೆ ಇದೆ. ಹಾಗೆಯೇ ನಾನು ಸೋಮವಾರ ಸಂಜೆ ಊಟ ಮಾಡೋದಿಲ್ಲ, ಅಂದರೆ ನಾನು ಇಪ್ಪತ್ತು ವರ್ಷವೇ ಆಯಿತು. ಆದರೆ ನಾನು ಧರ್ಮಸ್ಥಳಕ್ಕೆ ಸೋಮವಾರ ಸಂಜೆ ಊಟ ಮಾಡ್ತಾ ಇರೋದ್ರಿಂದ ಸೋಮವಾರ ನಾನು ಊಟ ಮಾಡಿದೆ. ಅದು ಯಾಕಂದರೆ ಮನೇಲಿದ್ದರೆ ನಾನು ಸೋಮವಾರ ಸಂಜೆ ಊಟ ಮಾಡೋದಿಲ್ಲ. ಹಾಗೆ ಊಟ ಎಲ್ಲ ಆದಮೇಲೆ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ಮತ್ತೆ ರೂಮಿಗೆ ಹೋಗೋಣ ಅಂತೇಳ್ಬಿಟ್ಟು ಹಾಗೆ ಓಡಾಡಿಕೊಂಡು ದೇವಸ್ಥಾನನ ನೋಡಿಕೊಂಡು ಕೆಲವೊಂದು ವೀಡಿಯೋಗಳನ್ನೆಲ್ಲ ಮಾಡಿಕೊಂಡು ನಾನು ಕೂತ್ಕೊಂಡಿದ್ದೆ. ಮನಸ್ಸಿಗೆ ಸಮಾಧಾನ ಅನಿಸುತ್ತೆ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋದರೆ ಎಷ್ಟು ಖುಷಿ ಅನಿಸುತ್ತೆ. ಏನೇ ಚಿಂತೆಗಳಿದ್ರೂ ಸಹಿತ ನಾವು ದೇವಸ್ಥಾನದ ಬಾಗಿಲಲ್ಲಿ ಕೂತ್ಕೊಂಡಾಗ ಅದೆಲ್ಲ ಮರ್ತೋಗುತ್ತೆ. ಇಷ್ಟೇ ಅಲ್ವಾ ಜೀವನ ಅಂತೇಳಿ ಅನಿಸುತ್ತೆ. ಹಾಗಾಗಿ ನಾವು ಸಹ ಹದಿನಾರು ವರ್ಷದಿಂದನೂ ಸಹಿತ ಕಂಟಿನ್ಯೂಸ್ ಇದೇ ಡೇಟಿಗೆ ಐದು ಆರಕ್ಕೆ ನಾವು ಬರ್ತೀವಿ. ಆ ಮಂಜುನಾಥ ಸ್ವಾಮಿ ನಮಗೆ ಇದೇ ಡೇಟಿಗೆ ಬರೋ ಥರ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ನಾವು ಪ್ರತಿ ವರ್ಷ ಇದೇ ಥರ ಬರ್ತೀವಲ್ಲ, ಅದೇ ನಮಗೆ ತುಂಬ ಖುಷಿ. ನಮ್ಮ ದೊಡ್ಡ ಮಗ ಹಂಗೆ ಎಕ್ಸಾಮ್ ಇತ್ತು, ಅವನು ಬಂದಿರಲಿಲ್ಲ. ಅಂದರೆ ಅವನಿಗೆ ಈಗ ಎಕ್ಸಾಮು ಸ್ಟಾರ್ಟ್ ಆಗಿ ಒಂಬತ್ತನೇ ತಾರೀಕಿಂದ, ಹಾಗಾಗಿ ಓದ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅಂತ ಅವನು ತುಮಕೂರು ಹೋಗಿದ್ದ. ನೋಡಿ ಶಾಲಾ ಮಕ್ಕಳ ಪ್ರವಾಸ, ಎಷ್ಟು ಮಕ್ಕಳು ಇವ್ರನ್ನೆಲ್ಲ ನೆನೆಸ್ಕೊಂಡ್ರೆ ನಾವು ಸಹ ಇದೇ ರೀತಿ ಧರ್ಮಸ್ಥಳಕ್ಕೆ ಶಾಲಾ ಪ್ರವಾಸಕ್ಕೆ ಬಂದಿದ್ವಿ ಎಂಟನೇ ಕ್ಲಾಸ್ ಇರುವಾಗ. ಇವ್ರನ್ನೆಲ್ಲ ನೋಡ್ತಾಯಿದ್ರೆ ಅದು ನೆನಪಾಯಿತು ನನಗೆ. ಎಷ್ಟು ಚೆನ್ನಾಗಿ ಹೋಗ್ತಾ ಇದ್ದಾರೆ ನೋಡಿ ಸಾಲಾಗಿ, ಎಷ್ಟು ಡಿಸಿಪ್ಲಿನಾಗಿ. ಹಾಗೆ ಇದನ್ನೆಲ್ಲ ನೋಡಿ ತುಂಬ ಖುಷಿ ಆಯಿತು. ನಾಳೆ ದರ್ಶನ ಪೂಜೆ ಎಲ್ಲ ಇದೆ. ನಾಳಿನ ವಿಡಿಯೋನೂ ಸಹಿತ ನಾಳಿನ ಪುರಿ ಪೂರ್ತಿ ದಿನದ ವ್ಲಾಗ್ ಸಹ ಹಾಕ್ತೀನಿ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರೆಲ್ಲ ಧರ್ಮಸ್ಥಳ ಮಂಜುನಾಥ ಸ್ವಾಮಿನ ಆರಾಧನೆ ಮಾಡ್ತೀರಾ, ಹಾಗೆ ನಿಮ್ಮ ಮನೆ ದೇವರು ಮಂಜುನಾಥ ಸ್ವಾಮಿ ಆಗಿದ್ದಲ್ಲಿ ನಮ್ಮ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನೇ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಬಾಯ್.